ರೈಟ್ ಗವಂಜಿ.
MYSORE palace reach ಆಯ. ಟಿಕೆಟ್. ಇನಿ ಪೂರ ಸ್ಟೂಡೆಂಟ್ಸ್. ಆನೆದ ಅಂಬಾರಿ ಬಂಗಾರದ ಇಂದು ಮಸ್ತ್ ಉಂಡು ತೋಜೋಡು. 750 ಕೆಜಿ ಉಂಡುಗೆ. 750 ಕೆಜಿ ಅಂತ ಬೇತೆ ಉಂಟು ತೋಜೋಡು ಗೊತ್ತುಂಟು.
ಪ್ಯಾಲೇಸ್ ಊರ ಪೋಯ, ಅವಳು ಫುಲ್ ಕ್ರೌಡ್ ಇತ್ತುಂಡು ಸ್ಟೂಡೆಂಟ್.
ಅಂದಿಯಾ?
ಅಲ್ಲೇ ಆಣೆ.
ಪ್ಯಾಲೇಸ್ ಡೌನ್ ಇಜ್ಜೆಯಾ? ಬುಕ್ ಹೌಸ್ ನಮ್ಮ APJ Abdul Kalam ಬತ್ತಿದ್ದರಿಗೆ ಹೆಜ್ಜೆಂದು ಬೇತೆ ಕೆಲವು ಉಂಡು ಅಂಚಿನ. ಮುಲ್ಪ ಸ್ಟ್ಯಾಚೂಸ್ ಮಸ್ತ್ ಉಂಡು ರೋಡ್.
ರೋಡ್ ಎಲ್ಲ ಮಸ್ತ್ ಕ್ಲೀನ್ ಉಂಟು.
ರೋಡ್ ಕ್ಲೀನ್ ಉಂಡು ಮಸ್ತ್ ಮಾತ್ರ.
Exit the roundabout onto Sayyaji Rao Road, then turn left.
ಉಂಡು ಶ್ರೀ ಗುರು ಸ್ವೀಟ್ಸ್.
ಮಾರ್ಕೆಟ್.
ಗುರು ಮಾರ್ಟ್ಸ್.
ಮೈಸೂರು ಮಾರ್ಕೆಟ್.
ಆ ಗುರು ಮಾರ್ಟ್ ಅಕ್ಲ ಗುರು ಸ್ವೀಟ್ಸ್ ಉಂದು.
ಉಂಡು ಗುರು ಸ್ವೀಟ್ಸ್ ಗೆ ಇಂದು ಮಸ್ತ್ ಫೇಮಸ್ ಗೆ. ಅಣ್ಣ ಜನ ತೋಜ್ಜಿ. ಹಾ, ಉಲ್ಲೇರಿ, ಆತ್ ಜನ ಉಲ್ಲೇರಿ.
ಪುದರ್ ಉಂಡು ಮತ್ತೆ ಎದುರುಂಡು.
ಯಾ, ನಾವು ಪಿಂಕ್ ತೂಯೆ, ಪಿಂಕ್ ಬೊಕ್ಕ ಇಂದು. ಅರೆ ಬೋಡಕ್ಕೆ ಏನ್ಲೆಗೆ. Thank you so much, sir. ಏನ ಮಾರ್ಕೆಟ್ ಇತ್ತಿನ ಮಿತ್ರ?
ದೇವರಾಜ್ ಮಾರ್ಕೆಟ್.
ಎಂಕುಲ ಮೈಸೂರುಡ್ದು KRS dam ಒಂದುಲ್ಲ. ಅಂಚ ಚೂರು ಏನ ದೇವರಾಜ್ ಮಾರ್ಕೆಟ್ ಬತ್ತ. ದಾಯಪಂಡ ಎಂಕ್ MYSORE silk ಸಾರಿ ಬೋಡಿತ್ತನ್. ಕೋಡೆ ತೂತಿನ ಇಷ್ಟ ಆದಿತ್ತನು, ಅಂಡ ಅವು ಡ್ಯಾಮೇಜ್ ಆದಿತ್ತಂಡು. ಅಂಚ ಬೊಕ್ಕ ಮೂಲ್ಗೆ ತೊಂದಿ. ದಾಯಪಂಡ ಅವು MYSORE ಸಿಲ್ಕ್ ಮೈಸೂರುಡ್ಗೆ ತೊಂಡನೆ, ಅವು ಸ್ಪೆಷಲ್.
ಐಕೊಂಜಿ ಬೆಲೆ.
ಆ.
ಐಕೊಂಜಿ ಬೆಲೆ ಅಂದ್.
ಐಕೊಂಜಿ ಬೆಲೆ ಬೊಕ್ಕ ಕಲೆ ಎಲ್ಲಗೆ. ಅಂಚ ಒಂಜಿ ಏನಾಡಿ ಇಜ್ಜಂದಿನ ಕಲರ್ಗೆ ತೊಂಡನ, ಎಡ್ಡೆ ಉಂಡು ಕಾಂಬಿನೇಷನ್.
ಮೈಸೂರದ ಸವಿ ನೆನಪು.
<laughs> ಅಂದ್ ಮೈಸೂರದ ಒಂಜಿ ನೆನಪುಗೆ ತೊಂದು ಯಾನ್ ತೋಜಾಬ ಇಲ್ಲಾಗ್ಬೋದು. ಅಂಚನೆ ಬೊಕ್ಕ ಇತ್ತೆಂಕುಲ ಏನ KRS ಅತ ಡ್ಯಾಂಪ್ ಒಂದುಲ್ಲ. ಅವು 7:45 ಕ್ಲೋಸ್ಗೆ, ಆಲ್ರೆಡಿ ಟೈಮ್ ಅಂಡ್. ಬೊಕ್ಕ ಇನಿ ಎಂಕುಲು ಹಾಲ್ಟ್ ಆಪಿನ ಪಂಡ ಓಲಾಂಡಲ ಹೋಟೆಲ್ ತೂದು ಹಾಲ್ಟ್ ಆಪಿನ ಪ್ಲಾನ್ ಇತ್ತಂಡ, ಆ ವಡೆಗೆ ಚೇಂಜ್ ಆಂಡ್. ದಾಯೆ ಪಂಡ ಎಂಕ್ಲೆಗ್ ಸಂಡೇ ನಮನಿಲ್ಲಡ್ ಗೆಟ್ ಟುಗೆದರ್ ಉಂಡು, ಪಿರ ಗೆಸ್ಟ್ ಉಲ್ಲೇರ್, <laughs> ಒಡೇರು ವನಸು ಕೊರ್ಪಂತೆರಿಗೆ. ಅಂಚ ಬೊಕ್ಕ ಎಲ್ಲ ಒಂತ ಬೇಲೆ ಉಪ್ಪುಂಡು ಆಯ್ತಾ. ಅಂಚ ಇನಿ ಪೋಂಡ ಎಡ್ಡೆ.
ಅಂಚೆ ಅಲ್ಲಿ ನಾಲ್ಕು ಕೋಲಿ ಬರ್ತಾರೆ.
<laughs> ಸಾಗರ್ಗೆಲ್ಲ ನಾಲ್ಕು ಕೋರಿ ಬರ್ತಾರೆ ಪಂಡ ಎನ್ನ ಇನ್ಲಾಸ್ ಫ್ಯಾಮಿಲಿ ಸಂಡೇ ಬರೊಂದುಲ್ಲೆರ್. ಪಂಡ ಮುರಾಣಿ ಇಲ್ಲೊಕ್ಕೆಲ್ದಾನಿ ಪೂರ ಅಕ್ಲೆಲ್ಲ ಬಿಸಿ ಇತ್ತರ ಪೂರ ಮದ್ಮೆ ಅವು ಇಂದು ಅಂಚ ಪಂದ್ ಅಂಚ ಅಕ್ಲ ಸಂಡೇ ಬರೊಂದುಲ್ಲೆರ್. ಅಂಚ ಇನಿ ಫ್ರೈಡೆ. ಎಂಗ್ಲ ಇನಿ ಪ್ಲಾನ್ ಇತ್ತಿನಿ ಇನಿ ಓಲಾಂಡಲ ಲೇಟ್ ಉಂತುದು ಬೊಕ್ಕ ಪೋಪಿನ ಅಂದ್. ಬಟ್ ಮೂಲ ಅಂಚಿನದಲ್ಲ ಉಂಡು ತೂಯೆರೆ. ಬಟ್ ನಮಕ್ ಆತ್ ಇಂಟ್ರೆಸ್ಟಿಂಗ್ ಆಪಿನದಲ್ಲ ಜಂಕಲೆಗ್ ಒಂಜಿ ದಿನ ಒಂಜಿ ಒಂಜಿ ದಿನ ಆ ಎಂಕ್ ಎಂಕ್ ಆ ಎಂಕ್ ಇಂಟ್ರೆಸ್ಟಿಂಗ್ ಆಪಿನ ಅಂಚದಲ್ಲ ಅಂಚ ಪೋಂದುಲ್ಲ. ಅಂಚನೆ ಮೊಕ್ಕಲು ಏನ ಮುಲ್ಪ ಮೈಸೂರುಡು ಗುರು ಸ್ವೀಟ್ಸ್ ಮಸ್ತ್ ಫೇಮಸ್ಗೆ. ಅಂಚ ಗುರು ಸ್ವೀಟ್ಸ್ the ಇಂದೇನ ಮೈಸೂರು ಪಾಕ್. ಬಟ್ ಅವು ಇಂಚ ಪಾಕಲ ಕೊಂಡು ಇಂಚ ಪಂಡ ಇಂಚ ಇಂದು ಅತ್ತೆ ಏನನ್ಪಿನಿ ಬಾರ್ ಲಕ್ಕ ಇಜ್ಜಿ ಇಂಚ ಉಂಡು ಇಂಚ ಉಂಡು. ಬೊಕ್ಕ ಬೊಕ್ಕ ದಾದ ಪೂರ ಕಂದೇರ್ ಸ್ವೀಟ್ಸ್. ಬೊಕ್ಕ ಒಂಜಿಂದು ಏನ ಲಡ್ಡುಗೆ ಕೆಲವು ಪೂರ ಬೈದುಂಡು ಚಿಪ್ಸ್. ಕರದಂಟುಂಡ? ಕರದಂಡ ಬೆಳ್ಗಂ ಫೇಮಸ್ ಆತ.
ಗುರು ಸ್ವೀಟ್ಸ್ ಮೈಸೂರು ಪಾಕದ ಇತಿಹಾಸ.
ಇತಿಹಾಸ ಓದಲೆ ನಿಕಲ್ ಭಯ ಅಲ್ಲ ಯಾ ತಿರ್ತು ಬೂರಿನಿ ಸಾಯಿ ಏನ ಅರ್ನಲ್ಲ ಚಿಪ್ಸ್ ಇಂದು ಆ ತಿರ್ತು ಪಾಡಿಯರು.
KRS dam ಪಾಡ್ದಾರೆ.
ಜೆತ್ತೆರ ದಾದನ ಶೋಕ್ ಲೈಟಿಂಗ್ ಮಾಡ್ತೇನೆ ಏನಾದ್ರು ಗೊತ್ತಿತ್ತು ದಾದನ ಏನು ಉಂಡ್ಯಾ?
ಜಾತ್ರೆ ಉಂಟು ಮೂಲು ವರ್ಷ ಪ್ರತಿ ಆಪುನಂಚಿನ ಜಾತ್ರೆ.
ಏನಾನ ಉಂಡು. ಏನಾನ ಒಪ್ಪೋಡು ಜಾತ್ರೆ ನಾನು ದೂರದ್ದು.
ಅಲ್ಲೇ ಮಂಡ್ಯ ಜಿಲ್ಲೆ ಎಂದು.
ಮಂಡ್ಯ.
ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟ.
ಅವೆಂಚ ಮಂಡ್ಯ ಜಿಲ್ಲೆ?
ಇವಾಗ
ಏನೇನೋ
KRS ಮಂಡ್ಯಕ್ಕೆ ಸೇರಿದಂತೆ.
KRS Mandya.
ಹಂಗ?
ಮಂಡ್ಯದ ಗಂಡು ಟಿಟ್ಟಿ ಟೀರಿ ಟಿಟ್ಟಿ ಟೀರಿ.
ಮಸ್ತ್ ಶೋಕ್ ಲೈಟಿಂಗ್ ಆತ. ಏತ್ ಟೂರಿಸ್ಟ್ ಬಸ್ ದೇವರೇ.
ಕೇರಳ ಪೂರ ಪೂರ.
ಏತ್ ಬಸ್.
ಪೂರ ಕೇರಳದ ಏತ್ ಬಸ್ ಬಂಡ್ರೆ.
ಕೇರಳ ಜನ ಪಂದು ಮಾರ ಪೂರ.
ಅಂದ ಮೂಲ ಇತ್ತಿಲ್ಲ ಕೊಂಡು ಒಂಜಿ ಆಲ್ಮೋಸ್ಟ್ 300 ಮೋರ್ ಬಸ್ ಉಂಡ ಅಂದ.
Super super.
Super ಸೂಪರ್ಗೆ. KRS dam ದಲ್ಪ ಬತ್ತ ಅಲ್ಪದಾದ ಡ್ಯಾಮ್ಲ ಉಂಡು. ಬೊಕ್ಕ ಏನ ಬೃಂದಾವನ, ಬೃಂದಾವನ ತಯ ಅವೇನ ಪಾರ್ಕ ಗಾರ್ಡನ್ ಅದಾದ ಲೈಟ್ ಶೋ ಉಂಡು ಪಂಡೇರ್. ಬೊಕ್ಕ ದಾದ ಎಂಕ್ಲ ಗೊತ್ತುಜ್ಜಿ.
ಡ್ಯಾಮ್ ಬೋರ್ ಉಂಡಲ್ಲ, ಡ್ಯಾಮ್ ಚೋಜಿನ.
ಹಾಂ, ಪೊಯ್ ಪೊಯ್ ತೂಕ. ಏನ ನಾನೊಂಜಿ ಫೋನ್ ಉಂಡು, ಚಾರ್ಜ್ ಇಜ್ಜಿ. ಇಂದು ಫೋನ್ದ ಸ್ಕ್ರೀನ್ಲ ಹಾಳಾತನ್. ತೂಕ ಏತ ಆಪುಂಡು ಆತ ವೀಡಿಯೋ ಮಲ್ಪುಗ. KRS ಡ್ಯಾಮ್ಗೆ. Full school trip. Full school ಬೊಕ್ಕ ಕಾಲೇಜ್ ಸ್ಟೂಡೆಂಟ್. ಇಂದು ಇಂಚ ರೌಂಡ್ ಆದ್ ಇಂಚ ಆದ್ ಇಂಚ ಆದ್ ಇಂಚ ಆದ್ ಮುಲ್ಪಡ್ದು ಬರ್ಪೇನು. ಬೊಕ್ಕ ಇತ್ತೆ 6 ನಿಮಿಷಡ್ ಲೇಸರ್ ಶೋ ಸ್ಟಾರ್ಟ್ ಆಪುಂಡು. ಏನಾತುಂಡು? ಏನ ಒಂಜಿ ಲೇಸರ್ ಲೈಟ್ ತಿಕ್ಕಂಡು. ಓ ಸಾಯನ ಪಿರೊಂಜಿ ಟಾಯ್ ಸಾಯಿಗೊಂಜಿ ಏತ್ ಟಾಯ್ಯ ಪೋಯಿನಲ್ಪ ಪೂರ ಟಾಯ್.
ಎಂಗ್ಲು KRS Brindavan garden garden ದಲ್ಪುಲ್ಲ ಚೈತ್ರ ಕಾಕಲು ಪೂರ ಬತ್ತಿಜೇರು. ಅಲ್ಪ ಎಕಡೆ ಬಸ್ ತೂನಗನೆ ಅಂದಾಜೆ ಅಂಡೆ ಜನ ಎತ್ತುಂಡು ಒಂದು ವಿಡಿಯೋ ತೂದುಪ್ಪ ಲಾಸ್ಟ್ ಬಸ್ ಎತ್ತುಂಡು ಒಂದು. ಮತ್ತೆ ಯಾಲ್ನ ಮಿತ್ತನು ವಿವೇಕ್ ವೈದ ತುಲೆ ಎಂಚ ಕ್ರೌಡ್ ಉಂಡು ತುಲೆ. ಸೊ ಸ್ಟಾರ್ಟ್ ಆತು, ನಾನು ಸೊ ಸ್ಟಾರ್ಟ್ ಔಟ್ ಆತ್ರಿ.
557 ಏರ ನಂಬರ್.
ಫುಲ್ಲು ಬರಿಯರ ಒಂದಿ ಜನ ಆತ್ತು ಸಬೆಂಡು ಜೋಕುಲ್ನ ಟ್ರಿಪ್ ದೊಬ್ರ. ಸ್ಟೂಡೆಂಟ್ ನಕ್ಲು ಹೈಯೆಸ್ಟ್ ಸ್ಟೂಡೆಂಟ್ ನಕ್ಲು ಬಾಲೆನ್ ಬತ್ತೊಂದು ಬರಿಯರ ಆಪುಜಿಂದು ಅಕ್ಲು ಅಲ್ಪ ನಿಂತೀರಿ. ಎಂಕ್ಲು ಮೂರು ಜನ ಬತ್ತ ದೇವಂಡ ಕೊಡ್ತಿನ ಕಾಸು ಪೈಸಾ ವಸೂಲ ಅವಡತ್ತೆ ಐಕ್ ಓಡದ್ದು. ಆಕ್ಚುಲಿ ಆಜಿನ ಆಜಿ 45 ಕಥ. ಆಜರ ಹಿಡ್ದು ಏಳರೆ ಮುಟ್ಟ ಅಂಡ ನಾನೆಲ್ಲ ಸ್ಟಾರ್ಟ್ ಆತಜಿ. ಗಂಟೆ ಏಲ ಒಂದು ಬರ್ತೇನೆ, ಏಳು ಐನ ಒಂದು ಬರ್ತೇನೆ. ಸ್ಟೂಡೆಂಟ್ ಖುಷಿ ತುಲೆ.
ಹಲೋ, ಹಾ ಮಾಮಿ, ಎಂಕುಲು ಮೂಲು.
ಸ್ಟಾರ್ಟ್ ಆಂಡ್ ಇತ್ತೆ.
ಅಮ್ಮಡ ಉಂಡು ಐಫೋನ್ ಅಂತ ಅಮ್ಮಡ. ನೇ ಪೊನ್ನೆ ನಿನ್ನ ಮನಸ್ಸೆಂಕ್ ತೆರಿಯಂದೆ ಪೋವ. ಎದುರ್ದಾಕ್ಲು ಮನ್ಪುಜೀರ್, ಫಸ್ಟ್ ರೋ ತಕ್ಲು ಮನ್ಪುಜೀರ್. ಗಂಟೆ ಒರ್ಮ ಕರೆಂಡು. ಎಂಕಲ ವನಸು ಗುಂತಾಯ ಮೂಲೆ ಏನ ಪ್ಲೇಸ್ ಇದು?
ಓಲು ಇಂದು ಪ್ಲೇಸ್ ಏನು ಇಂದು ಊರು ಹುಣಸೂರು ಕರೆಂಟ್ ಹುಣಸೂರು ಪಾಸಾದ ಬತ್ತ ಮುಲ್ತುರ್ದು ಮಡಿಕೇರಿ ನನ್ನ ಆಲ್ಮೋಸ್ಟ್ 45 ಮಿನಿಟ್ಸ್, 50 ಮಿನಿಟ್ಸ್ ಉಂಡು. ಆಯ್ತಾ ನಡುಟುಲ್ ಒಂಜಿ ಹೋಟೆಲ್ ತಿಕ್ಕಂಡು ವನಸಗ್ ದಾಯೆಪಂಡ ಬೊಕ್ಕ ಮುಲ್ಪ ಪೂರ ಬೇಗ ಬಂದಾಪಿನ ತಪ್ಪ ವನಸಿಗೆ ಬಂದು ಎಂಕ್ಲೇನಿ ಹಾಲ್ಟ್ ಆಪಿನಕಲ್ ಬೊಡ್ಚಿ ಪಿದಡ್ಗ ಇಜ್ಜಿನ ಮಡಿಕೇರಿಡ್ ಹಾಲ್ಟ್ ಆಪಿನ ಇತ್ತ ಸ್ಟೇ ಮನ್ಪುನ ಇತ್ತ. ನನ್ನ ಸೀದಾ ಊರು ರಡ್ಡ ಗಂಟೆ ಇತ್ತು ನಾವು. ಚಪಾತಿ ಬೊಕ್ಕೆ ನಾವು ಚಿಕನ್ ಕೊಲ್ಲಾಪುರಿ ಚಿಕನ್ ಥಾಲಿ. ಮಧ್ಯಾಹ್ನ ಎಲ್ಲ ಥಾಲಿ ತಿಂತೀನಿ, ಇತ್ತೆಲ್ಲ ಥಾಲಿ.